ತುಮಕೂರು ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ತುಮಕೂರಿನಲ್ಲಿಂದು ಆಯೋಜಿಸಲಾಗಿದ್ದ ಕಿತ್ತೂರು ರಾಣಿ ಚನ್ನಮ್ಮ ಜಯಂತಿ ಕಾರ್ಯಕ್ರಮಕ್ಕೆ ಉಪವಿಭಾಗಾಧಿಕಾರಿ ನಾಯಿದಾ ಜಂಜಂ ಚಾಲನೆ ನೀಡಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸಿದ್ದಲಿಂಗಪ್ಪ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಈಶ್ವರ್ ಮಿರ್ಜಿ, ತಹಶೀಲ್ದಾರ್ ರಾಜೇಶ್ವರಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ರಾಣಿ ಚನ್ನಮ್ಮ ಕುರಿತ ವಿವಿಧ ಸ್ಪರ್ಧೆಗಳ ವಿಜೇತರಿಗೆ ಬಹುಮಾನಗಳನ್ನು ನೀಡಿ ಗೌರವಿಸಲಾಯಿತು. ಕಿರುಹೊತ್ತಿಗೆಯನ್ನು ಬಿಡುಗಡೆ ಮಾಡಲಾಯಿತು.
ಮಾಡೋಣ. ಮೊದಲಿಗೆ ನಾಡಗೀತೆಯನ್ನ ರುದ್ರಮುದ್ರಿ ಎಲ್ಲರ
ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ.
ಬಳಿಕ ನಾಯಿದಾ ಜಂಜಂ ಕಿತ್ತೂರು ರಾಣಿ ಚನ್ನಮ್ಮ ಅವರ ಪರಾಕ್ರಮ ಹಾಗೂ ತತ್ವ ಸಿದ್ಧಾಂತಗಳು ಯುವ ಪ್ರತಿಭೆಗಳಿಗೆ ಆದರ್ಶಪ್ರಾಯವಾಗಿದೆ ಎಂದು ಹೇಳಿದರು.
ಹೆಣ್ಮಕ್ಳ ಕೈಗೆ ಆಗಲ್ಲ ಇದೇನು ಶುರು ಮಾಡ್ತಾರೆ, ಮೇಡಮ್ ಹೆಣ್ಮಕ್ಳಿಗೆ ಕಳಿಸ್ಬೇಡ ಮೇಡಮ್, ಪಾಪ ರಾತ್ರಿ ಹೊತ್ತು ಅಂತ. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಕೆಲಸ ಬಂದು ನಮ್ಮ ಮನೆಗೆ ಬರ್ಲಿಲ್ಲಪ್ಪ, ನೀನು ಹೆಣ್ಣ ಗಂಡ ಅನ್ಕೊಂಡು ನಾವು ಕೆಲ್ಸದ ಬಾಗ್ಲಿಗೆ ಹೋಗಿದ್ದು. ಸೊ ಹಾಗಾಗಿ ಹೆಣ್ಣು ಗಂಡು ಅನ್ನೋದು ಏನು ಇಲ್ಲ, ಮಾಡ್ಲಿ. ಸೊ ಹಾಗಾಗಿ ಆ ಕೋವಿಡ್ ಟೈಮಲ್ಲಿ ಏನಾಯ್ತು, ಎಲ್ಲರನ್ನೂ ಬೇಡ ಹೆಣ್ಮಗಳು ಬೇಡ, ರಜೆ ತಗೊಂಡ್ಬಿಡ್ಲಿ ರಜೆ ತಗೊಂಡ್ಬಿಡ್ಲಿ ಅಂತ.
ಸಿದ್ದಲಿಂಗಪ್ಪ ರಾಣಿ ಚನ್ನಮ್ಮ ಸಮಾಜಕ್ಕೆ ನೀಡಿದ ಕೊಡುಗೆ ಗಣನೀಯ ಎಂದರು.
ಬೆರಳೆಣಿಕೆಯಷ್ಟು ಮಾತ್ರ ನಾವೆಲ್ಲ ಸೇರ್ಕೊಳ್ತಿದ್ವಿ. ಇವತ್ತು 150ಕ್ಕೂ ಹೆಚ್ಚು ಜನ ನಾವು ಸೇರಿದ್ದೀವಿ ಅಂತಂದರೆ ಇದು ನಮ್ಮೆಲ್ಲರ ಶ್ರಮಕ್ಕೆ ಸಿಕ್ಕಂಥ ಪ್ರತಿಫಲ ಅಂತ ನಾವು ಅದು ಭಾವಿಸಿದ್ದೇವೆ. ಮುಂದಿನ ದಿನಾಚರಣೆ ಹೇಗಿರಬೇಕು ಅಂತಕ್ಕಂಥ ವಿಚಾರಗಳನ್ನು ಕೂಡ ಇವತ್ತು ಚರ್ಚೆ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಮುಂದಿನ ದಿನಾಚರಣೆಗಳಿಗೆ ಕೂಡ ನಾವೆಲ್ಲ ಭಾಗವಹಿಸೋಣ. ದೇಶಭಕ್ತರ, ಸಾಧಕರ ಈ ವಿಚಾರಗಳನ್ನು ಮುಂದಿನ ಪೀಳಿಗೆಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡೋಣ.
ರಾಜೇಶ್ವರಿ ರಾಣಿ ಚನ್ನಮ್ಮ ಅವರ ಜೀವನಗಾಥೆ ಸ್ಫೂರ್ತಿದಾಯಕ ಎಂದು ಹೇಳಿದರು.
ತುಂಬ ಮುಂಚೂಣಿಯಲ್ಲಿದ್ದು ಕೂಡ ಅವ್ರು ಬರುವಂಥ ಚಾಲೆಂಜಸ್ನೆಲ್ಲ ಫೇಸ್ ಮಾಡಿ ನಾವಿವತ್ತು ಮುಂಚೂಣಿಯಲ್ಲಿದ್ದೇವೆ. ಸೊ ಇಂದಿನ ಕಾಲದಲ್ಲಿ ಇವಾಗ ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಅಥವಾ ಒನಕೆ ಓಬವ್ವನರಿರ್ಬೋದು, ಅಥವಾ ನಮ್ಮ ಪುರಾತನ ಮತ್ತೆ ಐತಿಹಾಸಿಕ ಪಾತ್ರಗಳೆಲ್ಲ ಏನಿದೆ ಅವರೆಲ್ಲನೂ ತುಂಬ ಫೈಟ್ ಮಾಡಿಕೊಂಡು, ತುಂಬ ಬ್ಯಾಲೆನ್ಸ್ ಮಾಡ್ಕೊಂಡು, ಬ್ಯಾಲೆನ್ಸ್ ಲೈಫ್ನ ಅವ್ರು ಲೀಡ್ ಮಾಡಿಕೊಂಡು ಇಷ್ಟೊಂದು ಮೆಚ್ಚುಗೆಯನ್ನಾಗಲಿ ಒಂದು ಅಚೀವ್ಮೆಂಟ್ನ ಆಗಲಿ ಅವರು ಮಾಡಿದ್ದಾರೆ.